ಓಂ ಭೂರ್ಭುವಸ್ವಃ ತತ್ಸವಿತುರ್ವರೆಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಜಪಾಕುಸುಮ ಸಂಕಾಶಂ ಕಾಶ್ಯಪೇಯ ಮಹಾದ್ಯುತಿಂ ತಮೋರಿಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಆಚಾರ್ಯ ರಂಗಸ್ವಾಮಿ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಸಿಂಹರಾಶಿಯಲ್ಲಿ ಸಿಂಹರಾಶಿಯ ಫಲಗಳೇಗಿದೆ ಅನ್ನೋದನ್ನ ನಾವು ನೋಡೋಣ. ಈ ಶನಿಯ ಸಂಚಾರ ಮೀನ ರಾಶಿಯಲ್ಲಿ ನಡೀತಾ ಇರೋದ್ರಿಂದ ಈ ಸಿಂಹ ರಾಶಿಯವರ ಮೇಲೆ ಯಾವ ತರ ಪರಿಣಾಮವನ್ನ ಬೀರುತ್ತೆ ಅನ್ನೋದನ್ನ ನಾವು ನೋಡೋಣ. ಈ ಒಂದು ಗೋಚಾರ ಫಲಗಳಲ್ಲಿ ಸಿಂಹರಾಶಿಯ ಬಗ್ಗೆ ನೋಡೋದಕ್ಕೂ ಮೊದಲು ಗೋಚಾರ ಅಂದ್ರೆ ಏನು ಅಂತ ನಾವು ನೋಡೋಣ. ಗೋಚಾರ ಅಂತ ಹೇಳಿದ್ರೆ ಯಾವುದೇ ಟ್ರಾನ್ಸಿಟ್, ಯಾವುದೇ ಗ್ರಹಗಳು ಒಂದು ಭಾವದಿಂದ ಅಥವಾ ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗ್ತಕ್ಕಂತಹ ಒಂದು ವ್ಯವಸ್ಥೆಯನ್ನ ನಾವು ಟ್ರಾನ್ಸಿಟ್ ಅಂತ ಕರಿತೀವಿ. ಸೊ ಅದೇ ತರ ಕುಂಭರಾಶಿಯಿಂದ ಈ ಮೀನ ರಾಶಿಗೆ ಶನಿ ಇದೇ ತಿಂಗಳು ಅಂದ್ರೆ ಮಾರ್ಚ್ 29, 2025ನೇ ಇಸವಿ ಸಂಜೆ 7:30 ಸುಮಾರಿಗೆ ಸಂಚಾರ ಆಗ್ತಾ ಇದ್ದಾನೆ. ಇದರಿಂದ ಸಿಂಹ ರಾಶಿಯವರ ಮೇಲೆ ಏನೆಲ್ಲ ಪರಿಣಾಮಗಳು ಬೀರುತ್ತೆ ಅನ್ನೋದನ್ನ ನಾವು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಹೆಸರೇ ಹೇಳ್ತಾ ಇರೋ ಹಾಗೆ ಸಿಂಹ ರಾಶಿ ಅಂದ್ರೆ ಕಾಡಿನ ರಾಜ. ನಮ್ಮ ಋಷಿಮುನಿಗಳು ಈ ಒಂದು ರಾಶಿಗೆ ಸಿಂಹ ರಾಶಿ ಅಂತ ಹೆಸರಿಟ್ಟಿದ್ದಾರೆ. ಇದಕ್ಕೆ ಏನಪ್ಪಾ ಕಾರಣ ಅಂತ ಹೇಳಿದ್ರೆ, ಅವರಲ್ಲಿ ಇರ್ತಕ್ಕಂತಹ ಗುಣಧರ್ಮಗಳು, ಅವರಲ್ಲಿ ಇರ್ತಕ್ಕಂತಹ ಲೀಡರ್ಶಿಪ್ ಕ್ವಾಲಿಟೀಸ್. ಸಿಂಹ ಕಾಡಿಗೆ ರಾಜನಾಗಿರ್ತಾನೆ, ಅದೇ ತರ ಇವರು ಕೂಡ ತನ್ನ ಜೀವನದಲ್ಲಿ ರಾಜರಾಗಿ ಬದುಕುವಂತ ಒಂದು ಕ್ವಾಲಿಟೀಸ್ಗಳನ್ನ ಪಡ್ಕೊಂಡಿರ್ತಾರೆ. ಅಂತಹ ರಾಶಿ ಬಂದ್ಬಿಟ್ಟು ಸಿಂಹ ರಾಶಿ. ಇಂತಹ ಸಿಂಹ ರಾಶಿಗೆ ಶನಿ ಎಂಟನೇ ಮನೆ ಅಂದ್ರೆ ಅಷ್ಟಮ ಶನಿಯಾಗಿ ಯಾವ ಯಾವ ವಿಷಯಗಳಲ್ಲಿ ಕಾಡ್ತಾನೆ ಅನ್ನೋದನ್ನ ನಾವು ಸ್ವಲ್ಪ ಗಮನ ಕೊಡಬೇಕಾಗತ್ತೆ. ಸೊ ಸ್ನೇಹಿತರೆ, ಸ್ವಾಭಾವಿಕವಾಗಿ ಈ ಎಂಟನೇ ಮನೆ ಅಂತಕ್ಕಂಥದ್ದು 6, 8 ಮತ್ತು 12ನೇ ಮನೆ ಅಂತಕ್ಕಂಥದ್ದು ದುಸ್ಥಾನಗಳು ಅಂತ ಕರಿತೀವಿ. ಅಂದ್ರೆ ಮಾಲೆಫಿಕ್ ಹೌಸಸ್ ಅಥವಾ ನಮಗೆ ಅಶುಭವನ್ನ ತರ್ತಕ್ಕಂತಹ ಮನೆಗಳು ಅಂತ ಕರಿತೀವಿ. ಅಂತಹ ಒಂದು ಮನೆಗೆ ಎಂಟನೇ ಭಾವದಲ್ಲಿ ಶನಿ ಸಂಚಾರ ಮಾಡ್ತಾ ಇದ್ದಾನೆ. ಹಾಗಾದ್ರೆ ಎಂಟನೇ ಮನೆಯಲ್ಲಿ ಶನಿ ಸಂಚಾರ ಮಾಡೋದ್ರಿಂದ ಏನೆಲ್ಲ ಫಲಗಳನ್ನ ನಾವು ನೋಡ್ಬೋದು ಅಂದ್ರೆ, ಏನೆಲ್ಲ ನಮಗೆ ಅಶುಭ ಅಶುಭಗಳು ಆಗ್ತಕ್ಕಂಥದ್ದನ್ನು ನಾವು ನೋಡಿ. ನಿಮಗೆ ನಾನೀಗ ಹೇಳ್ತಕ್ಕಂಥ ವಿಷಯಗಳಲ್ಲಿ ಶುಭ ಅಥವಾ ಅಶುಭ ಆಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇದನ್ನ ನೀವು ಅರ್ಥ ಮಾಡ್ಕೊಳ್ಳೋದಕ್ಕೂ ಮುಂಚೆ ಶನಿ ನಿಮ್ಮ ಜಾತಕದಲ್ಲಿ ಯಾವ ಪ್ಲೇಸ್ಮೆಂಟ್ ಅಲ್ಲಿ ಇದ್ದಾನೆ ಅಂತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಅದೇ ತರ ಈ ಶನಿಯ ದಶಾಭುಕ್ತಿ ಏನಾದರೂ ನಡೀತಾ ಇದೆ ಅಂತ ಹೇಳಿದ್ರೆ ಮಾತ್ರ ಈ ಒಂದು ಫಲಗಳು ನಿಮಗೆ ಅಪ್ಲೈ ಆಗತ್ತೆ. ಅದು ಕೂಡ ಒಂದು 25ರಿಂದ 30% ಫಲಗಳು ಸಿಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ. ಸೊ ಎಂಟನೇ ಮನೆಯಲ್ಲಿ ನಾವು ಆಯಸ್ಸು ಕಾರಕ ಅಂತ ನೋಡ್ತೀವಿ. ಶನಿ ನಿಮಗೆ ಆಯಸ್ಸನ್ನ ಹೆಚ್ಚು ಕೊಡ್ತಕ್ಕಂಥದ್ದು ಅಥವಾ ಕಡಿಮೆ ಕೊಡ್ತಕ್ಕಂಥದ್ದು ಈ ವಿಷಯದಲ್ಲಿ ಡಿಸೈಡ್ ಮಾಡ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುತ್ತೆ. ಅಂದ್ರೆ ನಿಮಗೆ ನಿಮ್ಮ ಆರೋಗ್ಯವನ್ನ ಕಾಪಾಡ್ಕೊಳ್ತಕ್ಕಂತಹ ರೀತಿ ನೀತಿ ಯಾವ ತರ ಇರುತ್ತೆ, ಅದರ ಮೇಲ್ಗಡೆ ನಿಮ್ಮ ಮುಂದಿನ ಒಂದು ಆಯಸ್ಸು ನಿಂತಿರ್ತದೆ ಅನ್ನೋದನ್ನ ನಾವು ತುಂಬಾ ನೀಟಾಗಿ ಅರ್ಥ ಮಾಡ್ಕೋಬೇಕು. ಮತ್ತೆ ನಿಮಗೆ ಅದೃಷ್ಟ ಹೇಗಿದೆ, ನಿಮಗೇನಾದ್ರೂ ಸಡನ್ ಆಗಿ ದುಡ್ಡು ಬರುತ್ತಾ ಅಥವಾ ಸಡನ್ ಆಗಿ ತೊಂದರೆಗಳು ಕಾಣಿಸುತ್ತಾ, ನಿಮ್ಮ ಅದೃಷ್ಟವನ್ನ ಪರೀಕ್ಷೆ ಅಂದ್ರೆ ನಿಮ್ಮ ಈ 5 ವರ್ಷಗಳ ಈ ವನವಾಸವನ್ನ ಏನು ಅನುಭವಿಸಿದಿರಿ, ಆ ವನವಾಸದಿಂದ ನೀವು ಬಿಡುಗಡೆ ಆಗ್ತಾ ಇದ್ದೀರಾ ಇಲ್ಲ ಅನ್ನೋ ಒಂದು ವಿಷಯವನ್ನು ಕೂಡ ನಾವು ಇದರಲ್ಲಿ ನೋಡ್ತಾ ಬರ್ತೀವಿ. ಮತ್ತೆ ತುಂಬಾ ಜನಕ್ಕೆ ಇಲ್ಲಿ ಒಂದು ಇನ್ಸಲ್ಟ್ ಆಗ್ತಕ್ಕಂತಹ ಒಂದು ಪ್ಲೇಸ್ಮೆಂಟ್ ಅಂತ ಕರಿತೀವಿ. ಅಂದ್ರೆ ಇನ್ಸಲ್ಟ್ ಪ್ಲೇಸ್ಮೆಂಟ್, ಇನ್ಸಲ್ಟ್ ಆಗತ್ತೆ. ಬಹಳ ಜನ ಸ್ನೇಹಿತರಿಂದನೂ ಕೂಡ ಇನ್ಸಲ್ಟ್ ಆಗ್ಬೋದು, ಬಾಸ್ಗಳಿಂದ ಆಗ್ಬೋದು, ಫ್ಯಾಮಿಲಿಯಿಂದ ಆಗ್ಬೋದು. ಸೊ ಈ ತರ ವಿಷಯಗಳಲ್ಲಿ ನೀವು ಸ್ವಲ್ಪ ಗಮನವನ್ನ ಕೊಡ್ತಕ್ಕಂಥದ್ದು ಒಳ್ಳೇದು ಅಂತ ಹೇಳಕ್ ಇಷ್ಟಪಡ್ತೀನಿ. ಅದೇ ತರ ನಿಮಗೆ ಸಡನ್ ಆಗಿ ಸಮಸ್ಯೆಗಳು ಅಂದ್ರೆ ಅದು ಆಕ್ಸಿಡೆಂಟ್ ಅಲ್ಲಿ ಆಗಿರ್ಬೋದು ಅಥವಾ ಬಿಸ್ನೆಸ್ ಅಲ್ಲಿ ಆಗಿರ್ಬೋದು ಅಥವಾ ಫಿನಾನ್ಷಿಯಲಿ ಆಗಿರ್ಬೋದು, ಈ ವಿಷಯಗಳಲ್ಲಿ ನಿಮಗೆ ಪ್ರಾಬ್ಲಮ್ಸ್ಗಳು ಬರ್ತಕ್ಕಂಥ ಸಾಧ್ಯತೆ ಈ ಒಂದು ಸಂದರ್ಭದಲ್ಲಿ ಕಂಡು ಬರುತ್ತೆ. ಇಷ್ಟು ದಿನ ಪಾರ್ಟ್ನರ್ಶಿಪ್ ಅಲ್ಲಿ ಬಿಸ್ನೆಸ್ ಮಾಡಬೇಕು ಅಂತ ನೀವೇನು ಹೊರಟಿದ್ರೆ, ಆ ಪಾರ್ಟ್ನರ್ಶಿಪ್ ಏನಾದರೂ ಆಗಿದ್ರೆ ಆ ವಿಷಯಗಳಲ್ಲಿ ನಿಮಗೆ ಸಮಸ್ಯೆಗಳು ಬರ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುತ್ತೆ. ಅದೇ ತರ ನಿಮಗೆ ಸೀಕ್ರೆಟ್ ಆಗಿರ್ತಕ್ಕಂತಹ ಸಮಸ್ಯೆಗಳು ಅಂದ್ರೆ ಅದು ಗುಪ್ತಾಂಗಕ್ಕೆ ಸಂಬಂಧಪಟ್ಟಿರೋದಾಗಿರ್ಬೋದು. ಫಾರ್ ಎಕ್ಸಾಂಪಲ್ ನಿಮಗೆ UTI ಆಗಿರ್ಬೋದು, ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ಸ್ ಆಗಿರ್ಬೋದು, ಅಥವಾ ವೈರಲ್ ಇನ್ಫೆಕ್ಷನ್ಸ್ ಆಗಿರ್ಬೋದು, ಅಥವಾ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಆಗಿರ್ಬೋದು, ಅಥವಾ ನಿಮಗೆ ಈಸ್ಟಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಇನ್ಫೆಕ್ಷನ್ಸ್ಗಳಾಗಿರ್ಬೋದು. ಆ ವಿಷಯಗಳಲ್ಲಿ ನೀವು ಗಮನವನ್ನು ಕೊಡ್ತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ತರ ನಿಮಗೆ ಹಿತಶತ್ರುಗಳನ್ನ ನೀವು ಸ್ವಲ್ಪ ದೂರದಲ್ಲಿ ಇಟ್ಕೋಬೇಕಾಗಿರೋದು ತುಂಬಾ ಒಳ್ಳೆಯ ವಿಷಯ. ನಿಮಗೆ ಶತ್ರುಗಳು ನಾರ್ಮಲ್ ಆಗಿ ಕಂಡು ಬರ್ತಾರೆ, ಆ ಹಿತಶತ್ರುಗಳಿಂದ ನೀವು ದೂರ ಇರಿ.
ಹಿತಶತ್ರುಗಳನ್ನ ನೀವು ಒಡೆದಾಕ್ಬೇಕಂತ ಹೇಳಿದ್ರೆ ನಾವು ಹೇಳ್ತಕ್ಕಂಥ ಕೆಲವೊಂದು ಪರಿಹಾರಗಳನ್ನ ನೀವು ಮಾಡ್ಕೊಳ್ಳೋದ್ರ ಮುಖಾಂತರ ಹಿತಶತ್ರುಗಳನ್ನ ಪ್ರತಿನಿತ್ಯ ನೀವು ಅವ್ರನ್ನ ಹಿಮ್ಮೆಟ್ಟಿಸ್ತಾ ಹೋಗ್ಬೋದು. ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಬೆನ್ನಿಗೆ ಚೂರಿ ಆಗ್ತಕ್ಕಂಥ ಜನಗಳೇ ಹೆಚ್ಚಾಗಿ ಕಂಡು ಬರ್ತಾರೆ. ಯಾಕೆ ಅಂತ ಹೇಳಿದ್ರೆ ನೀವು ನೇರವಾಗಿ ಹೋರಾಡ್ತಕ್ಕಂಥ ವ್ಯಕ್ತಿಗಳು ನಿಮ್ಮ ಬೆನ್ನಿಂದೆ ನೀವು ನೋಡೋದೇ ಇಲ್ಲ. ಜನ ಬೆನ್ನಿಂದೆ ನಿಮಗೆ ಚೂರಿ ಹಾಕೋದು, ನೇರವಾಗಿ ಬಂದು ಚೂರಿ ಹಾಕಲ್ಲ. ಅಂತಹ ರಾಶಿ ಈ ಒಂದು ಸಿಂಹ ರಾಶಿ ಆಗಿರ್ತದೆ. ಇಂಥ ಸಿಂಹರಾಶಿಗೆ ಅಧಿಪತಿಯಾಗಿರ್ತಕ್ಕಂಥ ಸೂರ್ಯನಿಗೆ ನೀವು ಪ್ರತಿನಿತ್ಯ ಬೆಳಗ್ಗೆ ನೀರಿನ ಅರ್ಘ್ಯವನ್ನ ಕೊಡಿ. ಅರ್ಘ್ಯವನ್ನ ಕೊಡೋದ್ರ ಮುಖಾಂತರ ನೀವು ನಿಮ್ಮ ಈ ಒಂದು ಶನಿಯ ಟ್ರಾನ್ಸಿಟ್ ಇಂದ ಆಗ್ತಕ್ಕಂತಹ ಕೆಲವೊಂದು ಪ್ರಾಬ್ಲಮ್ಸ್ಗಳು, ಅಂದ್ರೆ ನಿಮ್ಮ ಆ ಒಂದು ಇಂಟೆನ್ಸಿಟಿ ಏನಿದೆ ಅದನ್ನ ಕಡಿಮೆ ಮಾಡ್ಕೊಳ್ಬೋದು. ಅದೇ ತರ ನಿಮ್ಮ ನಾರಾಯಣ ಜಪ ಅಂದ್ರೆ ಓಂ ಶ್ರೀ ನಾರಾಯಣಾಯ, ಓಂ ಶ್ರೀ ನಾರಾಯಣಾಯ ಈ ಜಪಗಳನ್ನ ನೀವು ಮಾಡೋದ್ರ ಮುಖಾಂತರನೂ ಕೂಡ ನಿಮಗೆ ಒಳ್ಳೇದಾಗುತ್ತೆ. ಅದೇ ತರ ನೀವು ಬೆಲ್ಲವನ್ನ ದಾನವಾಗಿ ಕೊಡಿ, ಬೆಲ್ಲವನ್ನ ದಾನವಾಗಿ ಕೊಡಿ. ಅದೇ ತರ ಪ್ರತಿ ಶನಿವಾರ ನೀವು ಆಂಜನೇಯ ದೇವಸ್ಥಾನಕ್ಕೆ ವಿಸಿಟ್ ಅನ್ನ ಮಾಡಿ. ಈ ತರ ಮಾಡ್ತಾ ಬನ್ನಿ. ನಿಮಗೆ 5 ವಾರಗಳ 5 ವಾರಗಳಿಂದ ಮಾಡಿದ್ರೆ ನಿಮಗೆ ಒಳ್ಳೆ ಫಲಗಳನ್ನ ಕೊಡ್ಲಿಕ್ಕೆ ಸಾಧ್ಯತೆ ತುಂಬಾ ಹೆಚ್ಚಾಗಿರುತ್ತೆ. ಯಾವುದೇ ರೀತಿಯಿಂದ ಭಯ ಪಡ್ತಕ್ಕಂಥ ಅಗತ್ಯ ಇಲ್ಲ. ನೀವು ವಾಹನಗಳಲ್ಲಿ ಅಪಘಾತಗಳಾಗ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರೋದ್ರಿಂದ ಪ್ರತಿದಿನ ನೀವು ಮನೆಯಿಂದ ಹೊರಗೆ ಹೋಗೋದಕ್ಕೂ ಮೊದಲು ನಿಮ್ಮ ದೇವರು, ಇಷ್ಟ ದೇವರನ್ನ ನೆನೆದು ಹೋಗೋದನ್ನ ರೂಢಿ ಮಾಡ್ಕೊಳ್ಳಿ. ಅದೇ ತರ ಯಾವುದೇ ಕಾರಣಕ್ಕೂ ಮಂಗಳವಾರ ಮತ್ತೆ ಶನಿವಾರ ನೀವು ಯಾವುದೇ ಪ್ರಯಾಣಗಳನ್ನ, ದೂರದ ಪ್ರಯಾಣಗಳನ್ನ ಬೆಳೆಸ್ತಕ್ಕಂಥದ್ದನ್ನ ಕಡಿಮೆ ಮಾಡ್ತಾ ಬನ್ನಿ. ದೇವರು ನಿಮ್ಗೆ ಒಳ್ಳೇದ್ ಮಾಡ್ತಾನೆ. ನಮಸ್ಕಾರ.